ಗಂಗೂಬಾಯಿ ಹಾನಗಲ್ ಈ ಹೆಸರು ಕೇಳಲಾರ್ದವರ ಇಲ್ಲ. ಗಂಗೂಬಾಯಿ ಹಾನಗಲ್ ಹುಟ್ಟಿದ್ದು ಸಾವಿರದ ಒಂಬೈನೂರ ಹದಿಮೂರರ ಮಾರ್ಚ್ ಐದನೇ ತಾರೀಕಿಗೆ ಇವತ್ತಿನ ಹಾವೇರಿ ಜಿಲ್ಲೆ ವ್ಯಾಪ್ತಿಗೆ ಬರುವಂತಹ ಹಾನಗಲ್ನೊಳಗ. ಅವ್ರು ಬೆಳೆದದ್ದು ಧಾರವಾಡದಾಗ. ಇವ್ರ ತಂದಿ ಚಿಕ್ಕುರಾವ್ ನಾಡಿಗೇರ, ತಾಯಿ ಅಂಬಾಬಾಯಿ. ನರಗುಂದದಾಗ ಇವ್ರ ಅಜ್ಜಿಯ ಅಜ್ಜ ಅಂದ್ರ ನರಗುಂದದ ಬಾಬಾ ಸಾಹೇಬ್ರು ಬ್ರಿಟಿಷರ ವಿರುದ್ಧ ಸಮರ ಸಾರಿದ್ದಾಗ ಗಂಗೂಬಾಯಿಯವರ ಮುತ್ತಜ್ಜಿ ಬ್ರಿಟಿಷ್ ಸೈನಿಕರ ಕೈಸೆರೆಯಿಂದ ತಪ್ಪಿಸಿಕೊಂಡು ಹಾನಗಲಿಗೆ ಓಡಿ ಬಂದು ನೆಲೆಸ್ತಾರ, ಅಲ್ಲೇ ಉಳ್ಕೋತಾರ. ಅಲ್ಲಿಂದ ಇವ್ರ ಮನಿ ಹೆಸರು ಹಾನಗಲ್ ಅಂತ ಆತು ಅಂತ ತಿಳಿದು ಬರ್ತದ. ಗಂಗೂಬಾಯಿ ಹಾನಗಲ್ ತಮ್ಮ ಬದುಕಿನ್ಯಾಗ ಎರಡು ಸಲ ಹೆಸರನ್ನ ಬದಲಿ ಮಾಡ್ಕೊಳ್ತಾರ. ಮೂಲ ಹೆಸರು ಗಾಂಧಾರಿ ಹಾನಗಲ್ ಅಂತಿತ್ತು. ಸಂಗೀತದ ವಲಯದೊಳಗ ಪ್ರಸಿದ್ಧರಾದಂಗ ಅವ್ರ ಪರಿಚಯ ಗಂಗೂಬಾಯಿ ಹುಬ್ಳಿಕರ್ ಅಂತ ಆತು. ಸಾವಿರದ ಒಂಬೈನೂರ ಮೂವತ್ತಾರರೊಳಗ ಇವರ ಸೋದರ ಮಾವ ಕೃಷ್ಣಪ್ಪನವರ ಇಚ್ಛೆ ಹಂಗ ಗಂಗೂಬಾಯಿ ಹಾನಗಲ್ ಅಂತ ಘೋಷಣೆ ಮಾಡಿದ್ರು. ಹಾನಗಲ್ ಅನ್ನೋದು ಗಂಗೂಬಾಯಿಯವರ ಪೂರ್ವಜರು ಊರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರೊಳಗ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ನಡೆದಾಗ ಗಂಗೂಬಾಯಿಯವರು ಮಹಾತ್ಮ ಗಾಂಧೀಜಿಯವರ ಎದುರಿಗೆ ಸ್ವಾಗತವು ಸ್ವಾಗತವು ಸಕಲ ಜನ ಸಂಕುಲಕ್ಕೆ ಅನ್ನೋ ಸ್ವಾಗತ ಗೀತೆಯನ್ನ ಹಾಡಿ ಗಾಂಧೀಜಿ ಮತ್ತು ಅಲ್ಲಿ ನೆರೆದಂತ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗ್ತಾರ. ಗಂಗೂಬಾಯಿಯವರ ತಾಯಿ ಅಂಬಾಬಾಯಿಯವರು ಕೂಡ ಸ್ವತಃ ಕರ್ನಾಟಕ ಸಂಗೀತದ ಗಾಯಕಿ ಆಗಿದ್ರು. ಅವರ ಕರ್ನಾಟಕ ಸಂಗೀತ ಪದ್ಧತಿ ಮಗಳ ಮೇಲೆ ವಿಪರೀತ ಪರಿಣಾಮ ಬೀರಬಾರದು ಅನ್ನುವಂಥ ಉದ್ದೇಶದಿಂದ ಅಂಬಾಬಾಯಿಯವರು ಹಾಡೋದನ್ನು ನಿಲ್ಲಿಸಿಬಿಟ್ರು. ಇಂತಹ ತ್ಯಾಗಮಯಿ ತಾಯಿ ಸಾವಿರದ ಒಂಬೈನೂರ ಮೂವತ್ತೆರಡರೊಳಗ ತೀರ್ಕೊಂಡ ನಂತರ ಗಂಗೂಬಾಯಿ ಮುಂಬೈಗೆ ಹೋಗ್ತಾರೆ. ಅಲ್ಲಿಂದ ಮತ್ತೆ ಸಂಗೀತ ಸಾಧನೆಯನ್ನ ಮುಂದುವರಿಸ್ತಾರ. ಮುಂಬೈ ಆಕಾಶವಾಣಿ ಒಳಗ ಹಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವರ ಹಾಡುಗಾರಿಕೆಯನ್ನ ಆ ಕಾಲದ ಸಂಗೀತಗಾರರಾದ ಬೊಡೆ ಗುಲಾಂ ಅಲಿ ಖಾನ್, ಉಸ್ತಾದ್ ಫಯಾಜ್ ಖಾನ್, ಪಂಡಿತ್ ಓಂಕಾರ್ನಾಥ್, ಶಹನಾಯಿ ಮಾಂತ್ರಿಕ ಬಿಸ್ಮಿಲ್ಲಾ ಖಾನ್ ಮೊದಲಾದವರು ಮೆಚ್ಚಿಕೊಂಡಿದ್ರು. ಗಂಗೂಬಾಯಿಯವರು ಸಾವಿರದ ಒಂಬೈನೂರ ಐವತ್ತೆಂಟರೊಳಗ ನೇಪಾಳ, ಸಾವಿರದ ಒಂಬೈನೂರ ಅರವತ್ತೊಂದರೊಳಗ ಪಾಕಿಸ್ತಾನ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರೊಳಗ ಅಮೇರಿಕಾ ಮತ್ತು ಕೆನಡಾ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರೊಳಗ ಜರ್ಮನಿ ಮತ್ತು ಫ್ರಾನ್ಸ್ ದೇಶಗಳಿಗೂ ಹೋಗಿ ಭಾರತೀಯ ಸಂಗೀತದ ಸವಿಯನ್ನು ಅಲ್ಲೆಲ್ಲ ಉಣಬಡಿಸಿ ಬರ್ತಾರೆ. ಅದಷ್ಟೇ ಅಲ್ಲದ ಅವರ ಗುರುಗಳಾದ ಸವಾಯಿ ಗಂಧರ್ವರ ಹೆಸರಿನೊಳಗ ಧಾರವಾಡ ಜಿಲ್ಲೆಯ ಕುಂದಗೋಳದಾಗ ವರ್ಷಕ್ಕೊಮ್ಮೆ ಸಂಗೀತೋತ್ಸವವನ್ನು ನಡೆಸ್ತಿದ್ರು. ಅವರ ಸಂಗೀತದ ಸಾಧನೆಗೆ ಅನೇಕ ಪ್ರಶಸ್ತಿಗಳು ಧಾವಿಸಿ ಬರ್ತಾವು, ಡಾಕ್ಟರೇಟ್ ಪದವಿಗಳು ಬರ್ತಾವು, ಬಿರುದುಗಳು ಕೂಡ ಬರ್ತಾವು.
ಅದರ ಜೊತೆಗೆ ಗಂಗೂಬಾಯಿಯವರು ಕರ್ನಾಟಕ ವಿಧಾನ ಪರಿಷತ್ತಿಗೆ ನಾಮಕರಣಗೊಂಡ ಸದಸ್ಯನೂ ಆಗಿದ್ದರು. ಇವರು ವಿದ್ಯಾರ್ಥಿನಿಯಾಗಿದ್ದಾಗ ಧಾರವಾಡದಾಗ ವರಕವಿ ದರಾ ಬೇಂದ್ರೆಯವರು ಇವರ ಗುರುಗಳಾಗಿದ್ದರು ಅನ್ನೋದು ವಿಶೇಷ. ಗಂಗೂಬಾಯಿಯವರು ಹೃದಯ ಸಂಬಂಧಿ ಉಸಿರಾಟದ ತೊಂದರೆಯಿಂದ ದೀರ್ಘಕಾಲದಿಂದ ಬಳಲುತ್ತಿದ್ದರು. ಎರಡು ಸಾವಿರದ ಒಂಬತ್ತು ಜುಲೈ ಇಪ್ಪತ್ತೊಂದನೇ ತಾರೀಕಿಗೆ ತಮ್ಮ ತೊಂಬತ್ತೇಳನೇ ವಯಸ್ಸಿಗೆ ಇಹಲೋಕವನ್ನು ತ್ಯಜಿಸ್ತಾರ, ನಿಧನರಾಗ್ತಾರೆ. ಅವರ ಮರಣದ ನಂತರ ತಮ್ಮೆರಡು ಕಣ್ಣುಗಳನ್ನು ದಾನ ಮಾಡಿದರು. ವಿಶೇಷವಾಗಿ ಹೇಳಬೇಕು ಅಂದ್ರೆ ಸಂಗೀತ ವಿದ್ಯಾಲಯವನ್ನು ಸ್ಥಾಪನೆ ಮಾಡುವಂಥ ಅಭಿಲಾಷೆಯನ್ನು ಹೊಂದಿದ್ರು ಗಂಗೂಬಾಯಿಯವರು. ಪ್ರಾಥಮಿಕ ಶಿಕ್ಷಣದ ಪಠ್ಯಪುಸ್ತಕದೊಳಗ ಶಾಸ್ತ್ರೀಯ ಸಂಗೀತದ ಪಾಠಕ್ರಮವನ್ನು ಅಳವಡಿಸಿ ಶಾಸ್ತ್ರೀಯ ಸಂಗೀತ ಪರಂಪರೆಯನ್ನು ಸಮರ್ಥವಾಗಿ ಮುಂದುವರಿಸುವಂಥ ಆಸೆಯಿಂದ ಸಮಾರಂಭಗಳ ಒಳಗ ಮುಖ್ಯಮಂತ್ರಿ, ಶಿಕ್ಷಣ ಸಚಿವರು ಮತ್ತು ಅಧಿಕಾರಿಗಳ ಮೇಲೆ ಒತ್ತಡ ಹೇರ್ತಾ ಬಂದರು. ತಮ್ಮ ನಿಲುವನ್ನು ಪ್ರತಿಪಾದಿಸ್ತಾ ಬಂದರು. ಭಾರತೀ ಕಂಠ, ಸಂಗೀತ ಕಲಾರತ್ನ ಅನ್ನುವಂಥ ಇತ್ಯಾದಿ ಬಿರುದು ಪಡೆದಂಥ ಗಂಗೂಬಾಯಿ ಹಾನಗಲ್ ಅವರು ಜೀವಿಸಿದ್ದ ಮನಿ ಇವತ್ತು ಧಾರವಾಡದ ಹೊಸ ಯಲ್ಲಾಪುರದೊಳಗೆ ಅನಾಥವಾಗಿ ಬಿದ್ದದ. ಅದನ್ನು ಯಾರೂ ನೋಡೋರಿಲ್ಲ, ಜೀರ್ಣೋದ್ಧಾರ ಮಾಡೋರಿಲ್ಲ.